ಹಾಯ್, ನನ್ನ ಹೆಸರು ಸಂದೀಪ್ ಅಂತ. ಆ್ಯಂಡ್ ಇದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ first video. Hi, I'm Sandeep from Tech in Kannada. ನಾನು ಇವತ್ತು ನಿಮಗೆ ನಾಲ್ಕು
Hi, I'm Sandeep from Tech in Kannada.
Hi, I'm Sandeep from Tech in Kannada. ನಾನು ಇವತ್ತು ನಿಮಗೆ ಹಾಯ್, ನಾನು Sandeep from Tech in Kannada. ನೆನ್ನೆ 500 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ.
Hi, I'm Sandeep from Tech in Kannada. Hi, ನಾನು Sandeep from Tech in Kannada. ಇದು ನನ್ನ ಟ್ವಿನ್ ಬ್ರದರ್ ಸ್ಯಾಂಡಿ.
ಅಂತ
ಆ್ಯಕ್ಚುಲಿ ನಾನು ಸಂದೀಪ್, ಅವನು ಸ್ಯಾಂಡಿ.
ನಾನಿವತ್ತು ವಿಡಿಯೋ ಮಾಡ್ತಿರೋದಕ್ಕೆ ಎರಡು ರೀಸನ್ ಇದೆ. ಒಂದು, 1 ಲಕ್ಷ ವ್ಯೂಗಳು ಕಂಪ್ಲೀಟ್ ಆಗಿದೆ ನನ್ನ ಚಾನಲ್ಗೆ, ಫಸ್ಟ್ 1 ಲಕ್ಷ ವ್ಯೂ. ಮತ್ತು ಅದೇ ದಿನ 1000 Subscribers ಮೈಲ್ ಸ್ಟೋನ್ ಕಂಪ್ಲೀಟ್ ಆಗಿದೆ. ಹಾಯ್, ನಾನು Sandeep from Tech in Kannada. ಇದು ನಮ್ಮ 4ನೇ Q&A session. ನಿನ್ನೆ ನಮ್ಮ tech in Kannada YouTube ಚಾನಲ್ಗೆ 50,000 ಸಬ್ಸ್ಕ್ರಿಪ್ಷನ್ ಕಂಪ್ಲೀಟ್ ಆಗಿದೆ. ಹೌದು, 50. ಹಾಯ್, ನಾನು Sandeep from Tech in Kannada. Hi, ನಾನು Sandeep from Tech in Kannada. ಈ ಒಂದು ವಿಡಿಯೋ ಮಾಡ್ತಿರೋದು ನಿಮಗೆಲ್ಲ ಗೊತ್ತಾಗಿದೆ ಅನ್ಕೋತೀನಿ. ಇದು ನೋಡಿದ್ರಲ್ಲ, ಆಲ್ಮೋಸ್ಟ್ 2 ವರ್ಷದಿಂದ ನಾನು ಮಾಡಿರುವಂಥ ವಿಡಿಯೋಗಳ ಕೆಲವು ತುಣುಕುಗಳು. ಈ ಒಂದು ವಿಡಿಯೋ ಮಾಡ್ತಿರೋದಕ್ಕೆ reason, Tech in Kannada YouTube ಚಾನಲ್ಗೆ 1 ಲಕ್ಷ ಸಬ್ಸ್ಕ್ರಿಪ್ಷನ್ ಆಗಿರುವಂಥದ್ದು. ಹೌದು, 1 ಲಕ್ಷ. ನಾನು ಡ್ರೀಮಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ 1 ಲಕ್ಷ ಸಬ್ಸ್ಕ್ರಿಪ್ಷನ್ ಆಗುತ್ತೆ ಅಂತ. ನಾನು ಫಸ್ಟು ಈ ಚಾನಲ್ನ ಶುರು ಮಾಡಬೇಕಾದ್ರೆ ಟೆಕ್ನಾಲಜಿ ವಿಡಿಯೋ ಮಾಡಬೇಕು ಅಂತಲೇ ಶುರು ಮಾಡಲಿಲ್ಲ. ಅದು ಫೆಬ್ರವರಿ 3, 2011, ಆಲ್ಮೋಸ್ಟ್ 6 ವರ್ಷ ಆಯಿತು. 6 ವರ್ಷ ಮುಂಚೆ ಒಂದು ಚಾನಲ್ನ ಶುರು ಮಾಡಿದ್ದು. ಆ ಟೈಮಲ್ಲಿ ನಾನು ಕಾಲೇಜ್ ಟೈಮಲ್ಲಿ ಶಾರ್ಟ್ ಮೂವಿ ಅದು ಇದು ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಆಗ್ತಾಯಿದ್ದೆ. ಆ ನಂತರ ನಾನು ಎಂಜಿನಿಯರಿಂಗ್ ಮುಗ್ದು, ನಾವು ಎಂಜಿನಿಯರಿಂಗ್ ಮೆಕ್ಯಾನಿಕಲ್ ಮಾಡಿದ್ದು, ನಾನು ಮತ್ತು ವಿನಯ್ ಇಬ್ಬರು ಕಾಲೇಜಲ್ಲಿ ಒಟ್ಟಿಗೆ ಮಾಡಿದ್ದು. ನೋಡ್ತಿರ್ತೀರ ಅವನ್ನ, Q&A ಬರ್ತಿರ್ತಾನೆ, ಒಂದೊಂದು ಟೆಕ್ ನ್ಯೂಸ್ ಎಲ್ಲ ಮಾಡ್ತಿರ್ತಾನೆ ಅವನು. ನಾನು ಅಲ್ಲಿ ಕಾಲೇಜ್ ಮುಗಿದ್ಮೇಲೆ ಒಂದು ಟೆಕ್ನಾಲಜಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಟೆಕ್ನಾಲಜಿ ವೀಡಿಯೋ ಶುರು ಮಾಡಿದೆ. ಫಸ್ಟು ಟೆಕ್ನಾಲಜಿ ವೀಡಿಯೋನ ಮಾಡಿದ್ದು ನಾನು ಮೇ 25, 2015. ಅದು ಆಲ್ಮೋಸ್ಟ್ 2 ವರ್ಷ ಆಯಿತು ಅನ್ಕೋತೀನಿ. ಅಲ್ಲಿಂದ ಶುರು ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 158 ಟೆಕ್ನಾಲಜಿ ವೀಡಿಯೋನ ಮಾಡಿದ್ದೀವಿ ಫುಲ್ಲು ಕನ್ನಡದಲ್ಲಿ. ಸಬ್ಸ್ಕ್ರಿಪ್ಷನ್ ಸ್ಟಾರ್ಟಿಂಗು 100 ಸಬ್ಸ್ಕ್ರಿಪ್ಷನ್ ಆಗೋದಕ್ಕೆ ನಂಗೆ ಆಲ್ಮೋಸ್ಟು 1.5 ವರ್ಷ ತೊಗೊಂತು. 1.5 ವರ್ಷ ನನಗೆ 100 ಜನ ಸಬ್ಸ್ಕ್ರೈಬ್ ಆಗೋದಕ್ಕೆ 1.5 ವರ್ಷ ತಗೊಂಡಿದೆ. ಆ ನಂತರ ಸುಮಾರು 6 ತಿಂಗಳು ಬಿಟ್ಬಿಟ್ಟು 1,000 ಸಬ್ಸ್ಕ್ರಿಪ್ಷನ್ ಆಯಿತು. ಆಮೇಲೆ ಮತ್ತೆ ಒಂದು 6 ತಿಂಗಳು ಬಿಟ್ಬಿಟ್ಟು ಈಗ 1 ಲಕ್ಷ ಸಬ್ಸ್ಕ್ರಿಪ್ಷನ್ ಆಗಿದ್ದೀರಾ. ಯಾವತ್ತು ನಾನು ಆ ಟೈಮಲ್ಲಿ ಎಕ್ಸ್ಪೆಕ್ಟೇ ಮಾಡಿಲ್ಲ. ನನ್ನ ಮೋಸ್ಟ್ಲಿ ಡ್ರೀಮ್ ಈ ಒಂದು ಸಿಲ್ವರ್ ಪ್ಲೇ ಬಟನ್ ಬರೋಷ್ಟು ಸಬ್ಸ್ಕ್ರಿಪ್ಷನ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಲೈಫಲ್ಲಿ. ಎಲ್ರಿಗೂ ಸಿಗಲ್ಲ ಅದು ಮೋಸ್ಟ್ಲಿ.
ಡ್ರೀಮ್ ಅಂತಲೇ ಅನಿಸುತ್ತೆ ನನಗೇನೋ. Thank you. ಇದೇ ರೀತಿ ನಿಮ್ಮ ಬೆಂಬಲನ ನೀಡ್ತಾ ಇರಿ. Thank you, thank you. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. 1 ಲಕ್ಷ ಫೇಸ್ಬುಕ್ಕಲ್ಲಿ ಕೂಡ ಆಲ್ಮೋಸ್ಟ್ 30,000 ಲೈಕ್ ಇದೆ ಪೇಜ್ಗೆ. ನನ್ನ ಒಂಥರ ಡ್ರೀಮ್ ಅನ್ಸುತ್ತೆ ಅಷ್ಟೇ, ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. Thank you. ಇದೇ ರೀತಿ ನಿಮ್ಮ ಬೆಂಬಲವನ್ನು ನೀಡಿ. ಇನ್ನು ನನಗೇನು ಟಾರ್ಗೆಟ್ ಇಲ್ಲ. ನಾನು 1 ಲಕ್ಷ ಟಾರ್ಗೆಟ್ ಇತ್ತು, 1 ಲಕ್ಷ ನಾನು ಅಂದ್ಕೊಂಡಿರಲಿಲ್ಲ ಆಗುತ್ತೆ ಅಂತ. ಅದು 6 ತಿಂಗಳಲ್ಲಿ 1,000ದಿಂದ 1 ಲಕ್ಷ ಟಾರ್ಗೆಟ್ ಇಲ್ಲ. ಹೀಗೆ ನಿಮ್ಮ ಬೆಂಬಲ ನೀಡಿ ಸಾಕು ಅಷ್ಟೆ.
ಎಲ್ಲ tech in kannada ಫ್ಯಾನ್ಸ್ಗೆ ಹಾಯ್. ಇದು ಒಂದು ಸುದಿನ ಅಂತಲೇ ಹೇಳ್ಬೋದು ನಮ್ಮ ಚಾನಲ್ಗೆ. 1 ಲಕ್ಷ Subscribers. ನಾವು ಮೇನ್ಲಿ ಸಂದೀಪ್ ಮಾಡ್ದೆ, ಬಟ್ ನಾನು ಅವ್ನು support ಮಾಡ್ತೀನಿ. ಬಟ್ ಸ್ಟಿಲ್ 1 ಲಕ್ಷ Subscribers ಆಗಿದ್ದಾರೆ ಅಂದರೆ ಇದು ಒಂದು ತುಂಬ ದೊಡ್ಡ ಅಚೀವ್ಮೆಂಟ್ ನಮ್ಮ ಪ್ರಕಾರ. ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಒಮ್ಮೆಲ್ಲ ಹೀಗೆ ನೀಡ್ತಾ ಇರಿ, ನಮ್ಮ ಕನ್ನಡ ಎಲ್ಲ ಟೆಕ್ ಟ್ಯೂಬರ್ಸ್ಗೂ ನೀಡಿ, ನಮಗೂ ನೀಡಿ. ಇವತ್ತು 1 ಲಕ್ಷ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ಏನಾದ್ರು ಒಂದು ಡಿಫ್ರೆಂಟ್ ಮಾಡಬೇಕಲ್ವಾ? ಸೊ ನಾನು ಅದಕ್ಕೆ ಏನು ಅಂದ್ಕೊಂಡಿದ್ದೀನಿ ಅಂದರೆ ಒಂದು ಶಾರ್ಟ್ ಇಂಟರ್ವ್ಯೂ ಥರ ಮಾಡೋಣ. ಈಗ ಹೆಂಗೂ ಸಂದೀಪ್ ಅವರು ಸೂಪರ್ ಸ್ಟಾರ್ ಆಗಿಬಿಟ್ಟಿದ್ದಾರೆ ಟೆಕ್ ವರ್ಲ್ಡಲ್ಲಿ.
ಏ ಆ ಥರ ಏನೂ ಇಲ್ಲ.
ಸೊ ಅವನಿಗೂ ಗೊತ್ತಿಲ್ಲ, ನಾನು ಒಂದು ಸ್ವಲ್ಪ ಕ್ವೆಶನ್ಸ್, ಒಂದು ಸ್ವಲ್ಪ ಟ್ರಿಕ್ಕಿ ಆಗಿರ್ಬೋದು, ಬಟ್ ಆನೆಸ್ಟ್ ಕ್ವೆಶನ್ಸ್ ಕೇಳ್ತೀನಿ. 1 ಲಕ್ಷ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ನೋಡೋಣ ಹೇಗೆ ರೆಸ್ಪಾಂಡ್ ಮಾಡ್ತಾನೆ ಅವನು ಅಂತ. ನಿಮ್ಮ Sandeep from tech in Kannada ಅದು first interview. Okay, let's see.
ಏನು ಕ್ವಶನ್ ಪ್ರಿಪೇರ್ ಮಾಡೋದನ್ನ ಗೊತ್ತಿಲ್ಲ. ಓಕೆ, ಕೇಳು
ಇಲ್ಲಿ ಕೇಳಿಸಲ್ವಾ ವಾಯ್ಸ್ ಜೋರಾಗಿ?
ಕೇಳು ಕೇಳು, ಹಾಂ ಕೇಳು, ಕೇಳುತ್ತಾ.
Okay, Sandeep from tech in Kannada ಅವರೇ, ಯಾಕೆ ಶುರು ಮಾಡಿದ್ರಿ ಚಾನಲ್ನ?
ನಾನು ಸ್ಟಾರ್ಟಿಂಗ್ ಅದು ಹೇಳಿದಾಗೆ ನಾನು ಸ್ಟಾರ್ಟಿಂಗು ಟೆಕ್ನಾಲಜಿ ವೀಡಿಯೋ ಮಾಡಬೇಕು ಅಂತಲೇ ಮಾಡಲಿಲ್ಲ. ಸ್ಟಾರ್ಟಿಂಗು ಶಾರ್ಟ್ ಮೂವಿ ಇಲ್ಲ ವೀಡಿಯೋ ಎಡಿಟಿಂಗ್ ಮುಂಚೆ ಅಂದರೆ ಇಂಟ್ರೆಸ್ಟ್ ಇತ್ತಲ್ವ, ಶುರು ಮಾಡಿದೆ ಅದು 2011ರಲ್ಲಿ. ಅದು ಕಾಲೇಜ್ ಟೈಮಲ್ಲಿ ಫಸ್ಟ್ ಇಯರ್ ಇರ್ಬೇಕಾದ್ರೆ ಶುರು ಮಾಡಿದ್ದು. ಆಮೇಲೆ ಇಂಜಿನಿಯರಿಂಗ್ ಮುಗಿದ್ಮೇಲೆ ನನಗೆ ಶಾರ್ಟ್ ಮೂವಿ ಮಾಡೋದಕ್ಕೆ ಫ್ರೆಂಡ್ಸ್ ಯಾರು ಇರ್ತಿರಲಿಲ್ಲ ಆ ಟೈಮಲ್ಲಿ. ಒಬ್ಬನೇ ಏನು ಮಾಡೋಕ್ಕಾಗುತ್ತೆ ಹೇಳಿ, ಒಬ್ಬನೇ ಮಾಡೋಕ್ಕಾಗ್ದಿರೋವಂಥದ್ದು ಇಂಟ್ರೆಸ್ಟ್ ಇದ್ದಿದ್ದು ನನಗೆ ವೀಡಿಯೋ ಎಡಿಟಿಂಗ್ ಇಂಟ್ರೆಸ್ಟ್ ಇತ್ತು. ಆ ವೀಡಿಯೋ ಎಡಿಟಿಂಗ್ ಯಾವ ರೀತಿ ಟೆಕ್ನಾಲಜಿ ಬಗ್ಗೆ ಒಂದು ಲೆವೆಲಿಗೆ ತಿಳ್ಕೊಂಡಿದ್ದೆ. ಟೆಕ್ನಾಲಜಿ ವೀಡಿಯೋ ಮಾಡ್ಬೋದಾ ಅಂದ್ಬಿಟ್ಟು ಸುಮ್ಮನೆ ಟ್ರೈ ಮಾಡಿದೆ. ಓಕೆ ಅನ್ನಿಸ್ತು, ಮಾಡ್ಬೋದು, ಕಂಟಿನ್ಯೂ ಮಾಡ್ಬೋದು. ಸ್ಟಾರ್ಟಿಂಗ್ ವೀಡಿಯೋ ಮಾಡಿದಾಗಲೂ ಅಂದ್ಕೊಂಡಿಲ್ಲ ಕಂಟಿನ್ಯೂ ಮಾಡ್ತೀನಿ ಅಂತ. ಆಮೇಲೆ ವೀಡಿಯೋ ಮಾಡಿದೆ, ರೆಸ್ಪಾನ್ಸ್ ಚೆನ್ನಾಗಿ ಬಂತು, ಆಮೇಲೆ ಕಂಟಿನ್ಯೂ ಮಾಡ್ಕೊಂಡೋದೆ. ನಾನು ಮಾಡಬೇಕು ಅಂತಲೇ ಮಾಡಿಲ್ಲ, ಆಕ್ಸಿಡೆಂಟಾಗಿ ಆಯಿತು.
Okay, super. So ಹೆಂಗೆ ಅನ್ನಿಸ್ತಾ ಇದೆ 1 ಲಕ್ಷ? ಅದು ಒಂದು ತುಂಬ ಹ್ಯೂಜ್ ನಂಬರ್. ಸೀರಿಯಸ್ಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡದವರು 1 ಲಕ್ಷ ಜನ ಆರ್ಗ್ಯಾನಿಕ್ Subscribers ಇದ್ದೀರಾ ಅಂದರೆ it's huge achievement. ಹೆಂಗೆ ಅನ್ನಿಸ್ತಾ ಇದೆ? How do you feel?
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸೀರಿಯಸ್ ಎಕ್ಸ್ಪೆಕ್ಟ್ ಮಾಡಿಲ್ಲ. 1 ಲಕ್ಷ ನೆವರ್. ಅದು ನಮ್ಮ ಕನ್ನಡದಲ್ಲಿ ಮೋಸ್ಟ್ಲಿ ಬೇರೆ ಚಾನಲ್ ಯಾರ್ದು ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೇನೋ. ಕನ್ನಡದಲ್ಲಿ 1 ಲಕ್ಷ ಜನ ಸಬ್ಸ್ಕ್ರಿಪ್ಷನ್ ಆಗಿ, 1 ಲಕ್ಷ ಅಂದರೆ ನೆನ್ಸ್ಕೊ, 1 ಲಕ್ಷ ಜನ ನಿನ್ನ ಮುಂದೆ ಇದ್ದಾರೆ. ಅಷ್ಟು ಜನಕ್ಕೆ ನಿನ್ಗೆ ಗೊತ್ತು ಆಯಿತಾ, ನಿನ್ಗೆ ಗೊತ್ತಿದ್ದಾರೆ, ನಿನ್ನ ರೆಕಗ್ನೈಸ್ ಮಾಡ್ತಾರೆ 1 ಲಕ್ಷ ಜನ.
Exactly.
ಅವ್ರು ಅಷ್ಟು ಜನ ನೀನು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇನ್ನು ಸಬ್ಸ್ಕ್ರೈಬ್ ಮಾಡಿದಿರೋ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ ನನಗೆ. 1 ಲಕ್ಷ ಜನ ಸಬ್ಸ್ಕ್ರೈಬ್ ಮಾಡಿದಾರೆ ಅಂದರೆ ತುಂಬ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ ಅದಕ್ಕೆ.
ಸೊ ನೀನು ಶುರು ಮಾಡಿದೆ, ಗೊತ್ತು ನನಗೂ, ಯಾಕಂದ್ರೆ ನನಗೂ ಗೊತ್ತು ನೀನು ಒಟ್ಟಿಗೆ almost most 80% of the channel ನಾನು ಇದ್ದೀನಿ.
ಹಾಂ, ಆಲ್ಮೋಸ್ಟ್ ಇದ್ದ ನೀನು. ಹೌದು, ಎಲ್ಲ. ಹ್ಞೂ, ಹೌದು ಹೌದು,
ನಾನು ಒಂದ್ಸಲ ಅನ್ಕೋತಾ ಇದ್ದೆ ಲೈಕ್ ಯಾಕೆ ಮಾಡ್ದಾನೆ ಸರಿ ಅಂತ, ಬಟ್ ನೀನು ಯಾವತ್ತೂ ಬಿಡಲಿಲ್ಲ, that I really appreciate. So ನೀನು ಯಾವಾಗಾದ್ರೂ ಅಂದ್ಕೊಂಡಿದ್ಯಾ ಇಲ್ಲಿ ತನಕ ರೀಚ್ ಆಗ್ತೀನಿ?
ಸೀನೇ ಇಲ್ಲ. ನಾನು ಹೇಳಿಲ್ವಾ, ನನಗೆ 10,000 ಆಗುತ್ತೆ ಅಂತ ಅನ್ಕೊಂಡಿಲ್ಲ, ನನಗೆ 1,000 ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾವಾಗ ನನಗೆ 1ರಿಂದ 100 ತನಕ ತುಂಬ ಟೈಮ್ ತೊಗೊಂತು. 100ರಿಂದ 1,000 ಇದೆಯಲ್ಲ, ಅದು ಮೇಯ್ನು. ಆಮೇಲೆ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗುತ್ತೆ.
ಯೂಟ್ಯೂಬಲ್ಲಿ ಎಕ್ಸ್ಪೊನೆನ್ಷಿಯಲ್ ಹಾಗೇನೆ ಅದು.
ಆಮೇಲೆ ಏನು ಅಂದರೆ ಅದು ಹೇಳೋದಕ್ಕಾಗಲ್ಲ. ಹೆಂಗೆ ಅಂದರೆ ಒಬ್ರು ಸ್ಟಕ್ ಆಗಿಬಿಡುತ್ತೆ, ಡಿಪೆಂಡ್, ಅದು ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ಕೊಂಡಿರಲಿಲ್ಲ ನಾನು ಮಾತ್ರ.
ಮತ್ತು ಎಲ್ಲ ಫ್ಯಾನ್ಸ್ ಇಲ್ಲ, ಫೇಸ್ಬುಕ್ ಇಲ್ಲ ಅಂದಿದ್ರೆ ಯಾವುದೂ ಆಗ್ತಿಲ್ಲ.
ಹೌದೌದು.
ಮೇಯ್ನ್ಲಿ ಯೂಟ್ಯೂಬ್ ಎಲ್ಲ tech in Kannada ಫ್ಯಾನ್ಸ್ಗೆ ಏನು ಹೇಳ್ತೀಯಾ?
ಅಂದರೆ ಅರ್ಥ ಆಗಲಿಲ್ಲ ನನಗೆ.
ಅರ್ಥ ಆಗಲಿ. ಸಿ ಆಬ್ವಿಯಸ್ಲಿ ಅವರು ಏನೋ ಒಂದು ಅಂದ್ಕೊಂಡು ಬಂದಿರ್ತಾರೆ, I mean ಏನೋ ಟೆಕ್ನೋ ನ್ಯೂಸ್ ಕೊಡ್ತಾರೆ ಅಂತ.
ಹೌದು,
ಸೊ ನೀನು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ಯಾ, ಚೆನ್ನಾಗಿ ಮಾಡಿದ್ದೀನಿ ಅಂತ?
ಓಕೆ ಓಕೆ. ನಾನು
ನೀನೇನಾದ್ರು ಬೇಜಾರು ಅಥವಾ ಇನ್ನೂ ಏನಾದ್ರು what you feel about the fans?
Okay, ನನಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ನಾನು ಮಾಡಿದ್ದೀನಿ. ಆ್ಯಕ್ಚುಲಿ ಎಲ್ರಿಗೂ ಎಲ್ಲ ಪರ್ಫೆಕ್ಟ್ ಇರಲ್ಲ, ಎಲ್ಲ 100% ಎಲ್ಲರಿಗೂ ಗೊತ್ತು ಅಂತ ಹೇಳೋದಕ್ಕಾಗಲ್ಲ. ನಾನು ಪರ್ಫೆಕ್ಟ್ ಅಂತಲೂ ಹೇಳಲ್ಲ, ನನಗೇನು ಗೊತ್ತಿರುತ್ತೆ ಅಷ್ಟನ್ನು ಹೇಳಿದ್ದೀನಿ. ಒಂದು ವಿಷಯ ಏನು ಅಂದರೆ, ಇನ್ನೊಂದು ಟೆಕ್ನಾಲಜಿ ನಾನೊಂದು ಹೇಳೋಕ್ಕಾಗಲ್ಲ, ಇನ್ನೊಬ್ರು ಇನ್ನೊಂದು ಹೇಳೋಕ್ಕಾಗಲ್ಲ. ಯಾರೋ ನ್ಯೂಸ್ ಚಾನಲ್ ಅವರು ಅಥವಾ ಯಾರೋ ಇನ್ನೊಬ್ರು ಯೂಟ್ಯೂಬ್ ಚಾನಲ್ ಅವರು ಒಂದು ಹೇಳಿದ್ರೆ ನಾನು ಅದನ್ನು ಹೇಳಬೇಕಾಗುತ್ತೆ. ಏನಕ್ಕೆ ಅಂದರೆ ನಾನು ಅವ್ರನ್ನ ಕಾಪಿ ಮಾಡ್ತಿದ್ದೀನಿ ಅಂತಲೂ ಆಗಲ್ಲ. ಒಂದು ಟೆಕ್ನಾಲಜಿ ಒಂದು ಇದೆ ಅಂದರೆ ಅದೆಲ್ಲರಿಗೂ ಸೇಮ್ ಅದು. ನನಗನ್ಸುತ್ತೆ ನನಗೆ ಗೊತ್ತಿರೋ ಅಷ್ಟು ನಾನು ಮಾಡಿದ್ದೀನಿ. ಕೆಲವು ಜನ ನೆಗೆಟಿವ್ ಆಗಿ ಕಾಮೆಂಟ್ ಮಾಡಿದ್ದಾರೆ, ಕೆಲವು ಜನಕ್ಕೆ ಇಷ್ಟ ಆಗಿಲ್ಲ, ಕೆಲವು ಜನಕ್ಕೆ ತುಂಬ ಜನಕ್ಕೆ ಇಷ್ಟ ಆಗಿದೆ. ನಾನು ಹೇಳೋದೇನೆಂದರೆ, ನನಗೆ ಎಲ್ಲದಕ್ಕೂ ಲೈಕ್ ಮಾಡೋರು, ಎಲ್ಲ ವೀಡಿಯೋಗೂ ಕಾಮೆಂಟ್ ಮಾಡೋರು, ಅವರಿಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ. ನೆಗೆಟಿವ್ ಇದ್ದೇ ಇರುತ್ತೆ, ಅದನ್ನು ನೆಗೆಟಿವ್ ಆಗಿ ತಿಳ್ಕೊಳ್ಳಲ್ಲ ನಾನು. ನೀವು ನೆಗೆಟಿವ್ ಕಾಮೆಂಟ್ ಅದು ಮಾಡಿದ್ರು ಪಾಸಿಟಿವ್ ಆಗಿ ತೊಗೋತೀನಿ, ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಒಂದೊಂದು ವೀಡಿಯೋ ಇರುತ್ತೆ, ಒಂದೊಂದು ವೀಡಿಯೋ ಹೆಂಗೆ ಅಂದರೆ ಅದು ಅವ್ರಿಗೆ ನೆಗೆಟಿವ್ ಅನಿಸುತ್ತೆ, ಬಟ್ ಇನ್ನೂ ಕೆಲವು ಜನಕ್ಕೆ ಪಾಸಿಟಿವ್ ಆಗಿರುತ್ತೆ. ಬಟ್ ಸತ್ಯ ಸತ್ಯನೇ, ಅದು
Haters ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋದಕ್ಕಾಗಲ್ಲ.
So next channel what next, upgrade ಅಥವಾ ಹೆಂಗೆ, ಏನು ಕಂಟೆಂಟಲ್ಲಿ ಏನು ಅಪ್ಗ್ರೇಡ್ ಮಾಡ್ಬೇಕಂತ ಇದೆಯಾ? ಸೊ what can ನಿನ್ನ tech in Kannada ಫ್ಯಾನ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿನ್ನ ನೆಕ್ಸ್ಟು ಡಿಫ್ರೆಂಟಾಗಿ?
ನಾನು video quality ನೆಕ್ಸ್ಟ್ ನಾನು ವಿಡಿಯೋ ಕ್ವಾಲಿಟಿ ಆ್ಯಕ್ಚುಲಿ ಇಂಪ್ರೂವ್ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ ಕ್ವಾಲಿಟಿ. ಬಟ್ ಇಷ್ಟು ಸಣ್ಣ ರೂಮಲ್ಲಿ
ಬಟ್ ಎಡಿಟಿಂಗ್ ರೂಮಲ್ಲಿ ಎಡಿಟಿಂಗಲ್ಲಿ ನಾವು ಮೇ ಬಿ ಸ್ವಲ್ಪ ಟೈಮ್ ಇಲ್ಲ.
ಮೇ ಬಿ ಈಗ ಪ್ರಾಬ್ಲಮ್ ಏನಾಗಿದೆ ಗೊತ್ತಾ, ಟೈಮ್ ನನಗೆ ಆ್ಯಕ್ಚುಲಿ ಟೈಮ್ ತುಂಬ ಕಮ್ಮಿ ಇದೆ ಎಡಿಟಿಂಗ್ ಮಾಡೋದಕ್ಕೆ. ಎಡಿಟಿಂಗ್ ನಾನು ತುಂಬ ಇನ್ನೂ ಇಂಪ್ರೂವ್ ಮಾಡ್ಬೋದು, ಇನ್ನೂ ತುಂಬ ಚೆನ್ನಾಗಿ ಎಡಿಟ್ ಮಾಡ್ಬೋದು, ಅಡಿಷ್ನಲ್ ನಿಮಗೆಲ್ಲ ಇಮೇಜಸ್ಸು ಸ್ಲೈಡ್ಸ್ ಎಲ್ಲ ಯೂಸ್ ಮಾಡ್ಬೋದು. ಬಟ್ ನನಗೆ ಟೈಮಿಂಗ್ ಇಲ್ಲ.
ಅದರಿಂದ ನನಗೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಫ್ರೀ ಕಂಪ್ಲೀಟಾಗಿ ನಾನು ಯೂಟ್ಯೂಬಿಗೆ ಮಾಡೋಕ್ಕೆ ಶುರು ಮಾಡಿದೆ ಅಂದರೆ ನಿಮಗೆ ಹೆವಿ ಫುಲ್ ಕಂಟೆಂಟು, ಒಳ್ಳೆ ಗುಡ್ ಕಂಟೆಂಟ್ ಮಾಡ್ಬೋದು. ಬಟ್ ನನಗೆ ಗೊತ್ತಿಲ್ಲ ನಾನು ಈಗ ಯೂಟ್ಯೂಬಲ್ಲಿ ಕಂಪ್ಲೀಟಾಗಿ ಅದಕ್ಕೆ ಇದು ಮಾಡ್ಬೋದಾ ಅಂತ. ಮುಂದೆ ಒಂದಿನ ಮಾಡಿದ್ರು ಮಾಡ್ಬೋದು.
ಮಾಡಿದ್ರು. ಸೊ ಇಷ್ಟು ದಿವಸ ಮಾಡಿರೋದ್ರಲ್ಲಿ ಬೆಸ್ಟ್ ಮತ್ತು ವರ್ಸ್ಟ್ ವಿಡಿಯೋ ಯಾವುದು ನಿನ್ನ ಪ್ರಕಾರ, ನಿನ್ಗನ್ಸೋ ಪ್ರಕಾರ?
ನನಗೆ ಬೆಸ್ಟ್ ವಿಡಿಯೋ ಮೋಸ್ಟ್ಲಿ ನೀರಿಗೆ ಬಿದ್ದರೆ ಮೊಬೈಲ್
ಹಾಂ, ದಟ್ ನನಗೆ ಆ್ಯಕ್ಚುಲಿ ರಿಯಲಿ ಚೆನ್ನಾಗಿತ್ತು. ಹೌದು, that was good.
ಅದು ನನ್ನ ಬೆಸ್ಟ್ Video ಅಂತ ಅನ್ಕೋತೀನಿ. ನೀರಿಗೆ ಬಿದ್ದರೆ ಆಮೇಲೆ ಮೊಬೈಲ್ ಕಳೆದೋದ್ರೆ ಅದು ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು, ಅದು ಕ್ವಾಲಿಟಿ ವೈಸ್ ಅದು ಚೆನ್ನಾಗಿತ್ತು.
Views wise, quality wise ಎಲ್ಲ.
ಇದರೆಲ್ಲಾದ್ರ ಮಧ್ಯೆ ಜಿಯೋಗೆ thanks ಇರಲೇಬೇಕು ನಾವು. ಜಿಯೋ ಇಂಟರ್ನೆಟ್ ತುಂಬ ಜನ ಯೂಸ್ ಮಾಡೋದ್ರಿಂದ ನಮಗೆ ಜಿಯೋಯಿಂದ ಮೋಸ್ಟ್ಲಿ ಇದೆಲ್ಲ ಸಾಧ್ಯ ಆಯಿತು, ಅದಕ್ಕಂತೂ ಅಪ್ರಿಷಿಯೇಟ್ ಮಾಡಲೇಬೇಕು. ಜಿಯೋಯಿಂದ ಇಂಟರ್ನೆಟ್ ಯೂಸರ್ಸ್ ಜಾಸ್ತಿ ಆಗಿರೋ ಅದು ನಾವಾಗುತ್ತೆ. ಕಾಲ್ ಬರ್ತಾಯಿದೆ, ಕಾಲ್ ಬರ್ತಾಯಿದೆ.
ಸೊ
Hello, okay.
Worst video, worst ಅಂತಾನೆ ಹೇಳೋಕ್ಕಲ್ಲ, ಬಟ್ ಓಕೆ ನಿಂಗೆ ಬೇಜಾರಾಗಿದೆಯಾ, ಮಾಡಬಾರ್ದಿತ್ತು ಅಂತ ಅನ್ನಿಸ್ತಾ ಯಾವ್ದಾದ್ರು ವಿಡಿಯೋ?
Worst video ನನಗೆ ಒಂದೊಂದು ಕಡೆ ನಾನು ಮಿಸ್ಟೇಕ್ ಮಾಡಿದ್ದೀನಿ, ಒಂದೊಂದು ಕಡೆ ವರ್ಡಿಂಗ್ಸ್ ನಾನು ಒಂದೊಂದು ಸಲ ಮಿಸ್ ಮಾಡಿಬಿಡ್ತೀನಿ.
ಒಂದೊಂದ್ಸಲ ಅಲ್ಲ, ತುಂಬ ನೋಡಿದೀಯ, ಎಸ್ಪೆಷಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಆಗಿರುತ್ತೆ.
ತುಂಬ ಸಲ ಮಿಸ್ ಮಾಡಿದ್ದೀನಿ ನಾನು ವರ್ಡ್ಸನ್ನು. ಸ್ಪೆಲ್ಲಿಂಗ್ ಮಿಸ್ಟೇಕು ನನಗೆ ಇನ್ನೊಂದು ಹಾ ಮತ್ತು ಹಾಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ದಯವಿಟ್ಟು ಕ್ಷಮಿಸಿ. ನಂದು ಹಾಸನ ಅಲ್ವಾ, ಹಾಸನಾಗೂ ಹಾಸನಾಗೂ ನನಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ದಯವಿಟ್ಟು ಕ್ಷಮಿಸಿ. ನನಗೆ
ನನಗೆ ಹೇಳಿ ಹೇಳಿ ಸಾಕಾಗಿದೆ ಇಲ್ಲಿ. ಹಾಂ,
ಅದು ಕ್ಷಮಿಸಿ, ಇಂಪ್ರೂವ್ ಮಾಡ್ಕೋತೀನಿ ನಾನು. ಆ ಹಾಗೂ ನಂಗೊಂದು ಸ್ವಲ್ಪ ಏನು ಮಾಡೋದು, ಅದು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬಿಟ್ರು ನೋಡಿ ಏನು ಮಾಡೋಕ್ಕಾಗುತ್ತೆ ನಮ್ಮನೇಲಿ.
ಇರಲಿ ಇರಲಿ, ಆಗುತ್ತೆ. ಅದು ಕಲಿದೇ ಇರೋದು ನಿನ್ನ ತಪ್ಪು, ಅದಕ್ಕೆ ಓದಿಸ್ದವ್ರದೆಲ್ಲ ತಪ್ಪು.
ಓಕೆ.
ಓಕೆ, ಸೊ ನೀನು ನೋಡಿದ್ಯಾ, ನಾ ತುಂಬ ಯೂಟ್ಯೂಬ್ ಕಾಮೆಂಟ್ಸ್ ಬರ್ತಿರುತ್ತೆ, ತುಂಬ ಫೇಸ್ಬುಕ್ ಮೆಸೇಜಸ್ ಬರ್ತಾ ಇರುತ್ತೆ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, support ಮಾಡಿ ಸಪೋರ್ಟ್ ಮಾಡಿ, ಅಥವಾ ತುಂಬ ಹೊಸ ಬಡ್ಡಿಂಗ್ ಯೂಟ್ಯೂಬರ್ಸ್ ಇರ್ತಾರೆ. ಸೊ ನೀನು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯಾ?
ನೀವು ತುಂಬ ಜನ ಕಾಮೆಂಟ್ ಮಾಡ್ತೀರ, ನಂಗೆ ಎಲ್ಲರಿಗೂ ಕಾಮೆಂಟಿಗೆ ರಿಪ್ಲೈ ಮಾಡಬೇಕು ಅಂತ ತುಂಬ ಇದೆ, ಬಟ್ ಟೈಮಿಂಗ್ಸ್ ಆಗ್ತಿಲ್ಲ ನನಗೆ.
ಸಿಕ್ಕಾಪಟ್ಟೆ ಕಾಮೆಂಟ್ಸ್
ಎಷ್ಟು ಜನಕ್ಕೆ ಅಂತ ಕಾಮೆಂಟ್ ಮಾಡೋದಕ್ಕೆ ಒಂದು ದಿನಕ್ಕೆ ಹತ್ತತ್ರ 100-150 ಕಾಮೆಂಟ್ ಬರ್ತಿದೆ ಅಂದರೆ ತುಂಬ ಕಷ್ಟ ಆಗುತ್ತೆ ಎಲ್ಲರಿಗೂ ರಿಪ್ಲೈ ಮಾಡೋದು. ಅದಕ್ಕೆ Q&A ಮಾಡ್ತೀವಿ. Q&Aಲೂ ಫುಲ್ ಎಲ್ಲ ಕ್ವಶನ್ನು ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆದಷ್ಟು ಟ್ರೈ ಮಾಡ್ತೀವಿ. ನಾವೇನಾದರೂ ಫೇಸ್ಬುಕ್ ಲೈವ್ ಅಂದರೆ ಎಲ್ರಿಗೂ ರಿಪ್ಲೈ ಮಾಡ್ತೀವಿ, ಎಲ್ರಿಗೂ ಆನ್ಸರ್ ಮಾಡ್ತೀವಿ. ಇನ್ ಆಲ್ಮೋಸ್ಟ್ ಎವ್ರಿ ಸಂಡೇ ಬರ್ತೀವಿ ಅನ್ಕೋತೀನಿ ಫೇಸ್ಬುಕ್ ಲೈವಲ್ಲಿ, ಯೂಟ್ಯೂಬ್ ಲೈವ್ ಎರಡೂ ಒಟ್ಟಿಗೆ ಬರೋದಕ್ಕೆ ಟ್ರೈ ಮಾಡ್ತೀವಿ. ಇಷ್ಟೇ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ನಾವು ಕಾಮೆಂಟಿಗೆ ರಿಪ್ಲೈ ಮಾಡ್ತಿಲ್ಲ ಅಂತ ಅಂದರೆ.
ಅದು ಬಿಡು, ನಾನು ಕೇಳಿದ್ದು ಯೂಟ್ಯೂಬ್ ಹೊಸ ಚಾನಲ್ ಶುರು ಮಾಡ್ಬೇಕಂತ ತುಂಬ ಜನ ಕೇಳ್ತಾರೆ ಅಲ್ವಾ ನಿನಗೆ?
ಹ್ಞೂ ಹಾಂ ಹಾಂ ಹಾಂ
ನಾನು ನೋಡಿದ್ದೀನಿ, ನಾನು ಹೊಸ ಚಾನಲ್ ಶುರು ಮಾಡ್ತಾ ಇದ್ದೀನಿ, ನಮ್ಮನ್ನು ಪ್ರಮೋಟ್ ಮಾಡಿ, ಈ ಥರ ಮಾಡಿ, ಅಥವಾ ನಮಗೆ ಜಾಸ್ತಿ ವ್ಯೂಸ್ ಬರಬೇಕಂದ್ರೆ ಏನು ಮಾಡೋದು, ಅಥವಾ ನಾವು ಹೇಗೆ ಈ ಸಿ ಆ ಥರ ಇರೋರಿಗೆ ಹೆಂಗೆ ಹೇಳ್ತೀಯ?
ಓ okay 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 okay.
ನಂಗೆ ಗೊತ್ತು ತುಂಬ ಯೂಟ್ಯೂಬ್ ಅಂದರೆ ಮಾಡಿದ ತಕ್ಷಣ ಬಂದ್ಬಿಡತ್ತೆ ಅಂತ ಅಲ್ಲ, ಏನಂತ ಹೇಳಕ್ಕೆ ಇಷ್ಟಪಡ್ತೀಯ ಯಾರು ಹೊಸ ಯೂಟ್ಯೂಬರ್ಸ್ ಕನ್ನಡದಲ್ಲಿ ಏನೇ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಇರಲಿ, because ನೀನು ಒಂದು you have reach one level ಈಗ ಅಲ್ವಾ, ಏನನ್ನ ಅಡ್ವೈಸ್ ಮಾಡ್ಬೋದು ನೀನು ಅವ್ರಿಗೆ?
ಹೌದು, ಓಕೆ ಓಕೆ, ಹೌದು. ನೀವು ಸ್ಟಾರ್ಟಿಂಗ್ ಶುರು ಮಾಡ್ತಿದ್ದೀರಾ ಅಂತ ಅಂದರೆ ಒಂದೇ ಸಲ ನಿಮಗೆ ಲೈಕ್ಸ್ ಬರುತ್ತೆ, ವ್ಯೂಸ್ ಬರುತ್ತೆ ಅಂತ ಅಲ್ಲ. ಯಾವುದೇ ಕಾರಣಕ್ಕೂ ಫಸ್ಟಿಗೆ ಕ್ಲಿಕ್ ಆಗಿಬಿಡ್ತಾರೆ ಒಬ್ಬೊಬ್ಬರು, ಬಟ್ ಎಲ್ರಿಗೂ ಆ ಥರ ಲಕ್ ಇರಲ್ಲ, ಎಲ್ರಿಗೂ ಒಂದೇ ಸಲ ಕ್ಲಿಕ್ ಆಗಲ್ಲ. ಏನು ಅಂದರೆ ನೀವು ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸಿ ಇರಬೇಕು. ವಿಡಿಯೋ ವೀಕ್ಲಿ ಒಂದು ವಾರಕ್ಕೆ ಒಂದೆರಡು ವಿಡಿಯೋನಾದರೂ ಮಾಡ್ತಾಯಿರಿ. ಹಂಗೆ ಮಾಡ್ಕೊಂಡೋದ್ರೆ ಒಂದು ದಿನ ಒಂದು ವಿಡಿಯೋ ನಿಮಗೆ ಕ್ಲಿಕ್ ಆಗುತ್ತೆ. ನಾನು ಮುಂಚೆನೇ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ಒಂದು ದಿನ ಆ ಒಂದು ವಿಡಿಯೋ ಕ್ಲಿಕ್ ಆಗುತ್ತೆ. ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ ಅಷ್ಟೇ. ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸೀರಿಯಸ್ಲಿ. ನಮಗೂ ಅದೇ ರೀತಿ, ನಮಗೂ ಆದರೆ ಎಲ್ಲರಿಗೂ ಅಷ್ಟೇ. ಒಂದು ವಿಡಿಯೋ ನಿಮ್ಮ ಕಂಪ್ಲೀಟ್ ಚಾನಲನ್ನು, ನಿಮ್ಮ ಕಂಪ್ಲೀಟ್ ಯೂಟ್ಯೂಬ್ ಚಾನಲ್ನ ಚೇಂಜ್ ಮಾಡ್ಬೋದು, ನಿಮ್ಮ ಒಂದು ಕೆರಿಯರ್ನ ಚೇಂಜ್ ಮಾಡ್ಬೋದು.
ಓಕೆ, ಅಷ್ಟೇ ಅಪ್ಪ. ಸೊ ಹೆಂಗೆ ಅನಿಸ್ತು ಆಲ್ ಆಫ್ ಸಡನ್ ಇಂಟರ್ವ್ಯೂ ಬೇಸ್ ಮಾಡಿ, ಇಂಟರ್ವ್ಯೂ ಎಲ್ಲ ಸಾರ್ಟ್ ಆಫ್ ಏನಂತ ಹೇಳ್ಬೋದು ಒಂದು ಓಕೆ
ಈ ಕ್ವಶನ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಿಮಗೆ.
ಆ್ಯಕ್ಚುಲಿ ಜಸ್ಟ್ ಸ್ಪಾಂಟೇನಿಯಸ್ ಆಗಿ ಬಂದಿತ್ತು.
ಹೀಗೆ ನಿಮ್ಮ ಬೆಂಬಲ ನೀಡಿ, thank you. 1 lakh
10 lakh ಆಗುತ್ತೆ ಅಂತೀಯಾ?
10 ಲಕ್ಷ ಗೊತ್ತಿಲ್ಲ, ಆದರೂ ಆಗ್ಬೋದು. ಸದ್ಯಕ್ಕೆ 1 ಲಕ್ಷ ನನಗೆ ತುಂಬ ದೊಡ್ಡ ನಂಬರು, ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಲ್ಲ ನನಗೆ. ಇನ್ನು ಏನೇ ನೀವು ಜಾಸ್ತಿ ಸಬ್ಸ್ಕ್ರೈಬ್ ಆದ್ರೂ ನನಗೆ ತುಂಬ ಖುಷಿ ಆಗುತ್ತೆ. ನನ್ನ ಲೆವೆಲ್ ನನಗೆ ಒಂದು ಆ ಡ್ರೀಮು ರೀಚ್ ಆಗಿಬಿಟ್ಟಿದ್ದೀನಿ ನಾನು. 1 ಲಕ್ಷ ಸಿಲ್ವರ್ ಪ್ಲೇ ಬಟನ್ ಅದು ಬಂದಾಗ ನಿಮಗೆ ತೋರಿಸ್ತೀನಿ, ಅನ್ಬಾಕ್ಸ್ ಮಾಡಿ. ಯೂಟ್ಯೂಬರ್ ಒಂದು ಸಿಲ್ವರ್ ಪ್ಲೇ ಬಟನ್ ಅಂತ ಕಳಿಸ್ತಾರೆ. ಇದೇ ರೀತಿ ನಿಮ್ಮ ಬೆಂಬಲನ ನೀಡ್ತಾ ಇರಿ. Thank you, thank you, thank you, thank you once again. ಇನ್ನೂ ಒಳ್ಳೊಳ್ಳೆ ಕಂಟೆಂಟನ್ನು, ಇನ್ನೂ ಒಳ್ಳೊಳ್ಳೆ ಎಪಿಸೋಡ್ಗಳನ್ನ ಮಾಡಬೇಕು ಅಂತ ಅನ್ಕೋತಿದ್ದೀನಿ. ನೋಡೋಣ, ಬೇರೆ ಬೇರೆ ಹೇಳಲ್ಲ ನಿಮಗೆ, ರಿವೀಲ್ ಮಾಡಲ್ಲ, ಇನ್ನೂ ತುಂಬ ಬರುತ್ತೆ. Thank you. ಹೀಗೆ ನಿಮ್ಮ ಬೆಂಬಲ ನೀಡಿ ಅಷ್ಟೇ. ಧನ್ಯವಾದ.